Sahasasimha drvishnuvardhan ಅವರು ಯೂಸ್ ಮಾಡ್ತಿದ್ದಂಥ ಕಾರ್ ಇದು. ಈ ಸ್ಮಾರಕ ಏನಿದೆ ಕಂಪ್ಲೀಟ್ಲಿ ವೃತ್ತಾಕಾರದಲ್ಲಿರೋದು, ಅಂದರೆ ವಿಷ್ಣು ಸರ್ ಅವರ ಖಡ್ಗ ಏನಿದೆ ಅದನ್ನು ಸಿಂಬಲೈಸ್ ಮಾಡುತ್ತೆ. ಸಭಾಂಗಣ ಬಾಡಿಗೆಗೆ ದೊರೆಯುತ್ತದೆ. ಇಲ್ಲಿ ನಂಬರ್ ಮೆನ್ಷನ್ ಆಗಿದೆ, ಇಲ್ಲಿ ನೋಡ್ಬೋದು. ಅವರು ಅಪರೂಪದ ಫೋಟೋಸ್ಗಳು ಈಗ ನಮಗೆ ಗೂಗಲಲ್ಲೂ ಕೂಡ ಸಿಗಲ್ಲ, ಅಂಥ ಫೋಟೋಸ್ ಕೂಡ ಇಲ್ಲಿ ಇಟ್ಟಿದ್ದಾರೆ. ತುಂಬ ಬ್ಯೂಟಿಫುಲ್ ಆಗಿ ಕೆತ್ತನೆ ಮಾಡಿದ್ದಾರೆ. ಆರ್ಕಿಟೆಕ್ಟ್ ತುಂಬ ಇಷ್ಟ ಆಯಿತು. ಇವತ್ತು ನಾವು ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಸ್ಮಾರಕಕ್ಕೆ ಬಂದಿದ್ದೀವಿ. ಇದು ಮೈಸೂರಿನಲ್ಲಿದೆ. ನಮಸ್ಕಾರ world, welcome to the world of Ashik Gowda YouTube channel.
Doctor Vishnuvardhan ಸ್ಮಾರಕ ಭವನ ಇದಿರೋದು ಉದ್ಬುರ್ ಗೇಟ್ ಬಸ್ ಸ್ಟಾಪ್ ಹತ್ರ, ಎಚ್ ಡಿ ಕೋಟೆ ರಸ್ತೆ, ಮೈಸೂರು. ಲೊಕೇಶನ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಚೆಕ್ ಮಾಡಿ. ಪ್ರತಿದಿನ ಬೆಳಗ್ಗೆ 9ರಿಂದ ಸಂಜೆ 5ರ ತನಕ ಪಬ್ಲಿಕ್ಗೆ ಎಂಟ್ರಿ ಇರುತ್ತೆ. ನಾನು ವಿಸಿಟ್ ಮಾಡಿದಾಗ ಎಂಟ್ರಿ ಟಿಕೆಟ್ ಆಗಲಿ ಪಾರ್ಕಿಂಗ್ ಟಿಕೆಟ್ ಆಗಲಿ ಇರಲಿಲ್ಲ, ಫ್ರೀ ಎಂಟ್ರಿ ಇತ್ತು. ಫಿಸಿಕಲಿ ಡಿಸೇಬಲ್ ಇರೋರು ಕೂಡ ವೀಲ್ ಚೇರ್ನಲ್ಲಿ ವಿಸಿಟ್ ಮಾಡ್ಬೋದು, ಆ ರೀತಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ.
ಬನ್ನಿ, ಸೊ ಒಳಗಡೆ ಹೋಗ್ತಾ ಇದ್ದೀವಿ. ಎಂಟ್ರ್ ಆಗ್ತಿದ್ದ ಹಾಗೆ ಇಲ್ಲೊಂದು ಕಲೆಕ್ಷನ್ ಸಿಗುತ್ತೆ. ವಿಷ್ಣು ಸರ್ ಯಾವ್ಯಾವ ಮೂವೀಸ್ಗಳಲ್ಲಿ ಮಾಡಿದ್ದಾರೆ ಅದರದ್ದೆಲ್ಲ ಇಲ್ಲಿ ಫೋಟೋಸ್ ಮೆನ್ಷನ್ ಮಾಡಿದ್ದಾರೆ.
ವಿಷ್ಣು ಸರ್ ಅವರ ಫಿಲಮ್ ಜರ್ನಿ ಹಾಗೆ ಅವರ ಪರ್ಸನಲ್ ಲೈಫ್ಗೆ ರಿಲೇಟ್ ಆದಂತಹ ಅಪರೂಪದ ಫೋಟೋಸ್ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ವಿಷ್ಣು ಸರ್ ಅವರ ನಿಜವಾದ ಹೆಸರು ಸಂಪತ್ ಕುಮಾರ್. ಹುಟ್ಟಿದ್ದು 18 ಸೆಪ್ಟೆಂಬರ್ 1950 ಮೈಸೂರಲ್ಲಿ. ಆಕ್ಟ್ ಮಾಡಿದ ಫಸ್ಟ್ ಮೂವಿ ವಂಶವೃಕ್ಷ. ಗಿರೀಶ್ ಕಾರ್ನಾಡ್ ಮತ್ತು ಬಿ.ವಿ. ಕಾರಂತ್ರವರು ಮಾಡಿರುವಂಥ ಮೂವಿ ಇದು 1971ರಲ್ಲಿ. ಇವ್ರಿಗೆ ಆಗ ಕೇವಲ 21 ವಯಸ್ಸು. ಅದಾದ ನಂತರ 1972ರಲ್ಲಿ ಪುಟ್ಟಣ್ಣ ಕಣ್ಗಾಲ್ ಅವರು ನಿರ್ದೇಶಿಸಿದ ಚಿತ್ರ ನಾಗರಹಾವು. ಇದು ಇವರಿಗೆ ದೊಡ್ಡ ಹೆಸರನ್ನು ತಂದುಕೊಡುತ್ತೆ.
ಹಾವಿನ ವೇಷ 12 ವರುಷ.
ಇದಾದ್ಮೇಲೆ ನಿಮಗೆ ಗೊತ್ತು, ರೆಸ್ಟ್ is history.
ನೋಡಿ, ಸೂರ್ಯವಂಶ ಮೂವಿ ನಡೀತಾ ಇದೆ. ಇವರಿಬ್ಬರು ಫ್ರೆಂಡ್ಶಿಪ್ ಬಗ್ಗೆ ಮಾತಾಡೋಗೆ ಆಗಿಲ್ಲ, ಇಡೀ ಕರ್ನಾಟಕಕ್ಕೆ ಗೊತ್ತು.
ಚಿಕ್ಕು ಕುಚಿಕ್ಕು ನೀನು ಚಡ್ಡಿ ದೋಸ್ತಿ ಕಣೋ ಕುಚಿಕ್ಕು.
ವಿಷ್ಣು ಸರ್ 220 ಮೂವೀಸ್ಗಳಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಯಾವ್ಯಾವ ಮೂವೀಸಲ್ಲಿ ಆ್ಯಕ್ಟ್ ಮಾಡಿರೋ ಅಂಥದ್ದು ವಿತ್ ನೇಮ್. ನಾಗಕನ್ಯೆ, ಕಳ್ಳಕುಳ್ಳ, ನಾಗರಹಾವು, ಭೂತಯ್ಯನ ಮಗ ಅಯ್ಯು, ಅಣ್ಣ ಅತ್ತಿಗೆ, ಒಂದೇ ರೂಪ ಎರಡು ಗುಣ, ಕೂಡಿ ಬಾಳೋಣ, ಅನೇಕ ಮೂವೀಸ್ಗಳು ಪ್ರತಿಯೊಂದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ನಮ್ಮ ವಿಷ್ಣು ದಾದಾ.
ಈಗೇನು ಒಂದು ರೌಂಡ್ ಹಾಕಿದ್ವಿ, ಇದು ಬಂದು ಇಲ್ಲಿ ಕಲೆಕ್ಷನ್ಸ್ ಅವ್ರದ್ದು ಫೋಟೋಸು ಮತ್ತು ಅವ್ರ ಮೂವೀಸ್ ಏನೇನು ಮಾಡಿದ್ದಾರೆ ಮತ್ತು ಅವರು ಅಪರೂಪದ ಫೋಟೋಸ್ಗಳು ಈಗ ನಮಗೆ ಗೂಗಲಲ್ಲೂ ಕೂಡ ಸಿಗಲ್ಲ ಅಂಥ ಫೋಟೋಸ್ ಕೂಡ ಇಲ್ಲಿ ಇಟ್ಟಿದ್ದಾರೆ. ಇನ್ನು ಇದ್ರ ಒಳಗಡೆ ಹೋದರೆ ಅವ್ರದ್ದೊಂದು ಸ್ಟ್ಯಾಚ್ಯೂ ಇದೆ, ಒಂದು ಪ್ರತಿಮೆ. ಬನ್ನಿ ನೋಡೋಣ. ಇದು ಪೂರ್ತಿ ಖಡ್ಗದ ಆಕಾರದಲ್ಲಿರುವಂಥ ಸ್ಮಾರಕ, ಆರ್ಕಿಟೆಕ್ಟ್ ಆ ರೀತಿ ಮಾಡಿರುವಂಥದ್ದು. ನೀವು ಅಲ್ಲಿ ನೋಡ್ಬೋದು, ಖಡ್ಗ ಕಾಣಿಸ್ತಾ ಇದೆ. ವಿಷ್ಣು ಸರ್ ಅವ್ರು ಯೂಸ್ ಮಾಡ್ತಿದ್ದಂಥ ಖಡ್ಗದ ಶೇಪಲ್ಲಿದೆ ಅದು. ಹಾಗೆ ನೀವು ಎಂಟ್ರ್ ಆಗ್ತಿದ್ದಾಗೆ ಖಡ್ಗದ ಎದುರೇ ನಿಮಗೊಂದು ಸ್ಟ್ಯಾಚ್ಯೂ ಕಾಣಿಸುತ್ತೆ, ಪ್ರತಿಮೆ. ವಿಶೇಷವಾಗಿ ಈ ಪ್ರತಿಮೆ ಬಂದು ಆಪ್ತರಕ್ಷಕ ಮೂವಿಯಲ್ಲಿ ಏನು ಯೂಸ್ ಮಾಡಿದ್ರು ಕಾಸ್ಟ್ಯೂಮ್, ಅದೇ ಕಾಸ್ಟ್ಯೂಮಲ್ಲಿ ಇರೋವಂಥ ಪ್ರತಿಮೆ ಇದು. ಅರುಣ್ ಯೋಗಿರಾಜ್ ಅವರು ಮೈಸೂರಿನವರು, ಅವರು ಇದನ್ನು ಮಾಡಿರುವಂಥದ್ದು. ಆ್ಯಂಡ್ ಇನ್ನೊಂದೇನೆಂದರೆ, ವಿಷ್ಣು ಸರ್ ಅವರು ಯಾವ್ಯಾವ ಮೂವೀಸಲ್ಲಿ ಮಾಡಿದ್ರಲ್ಲ, ಅದರಲ್ಲಿ ಕೆಲವೊಂದು ನಾಲ್ಕೈದು ಮೂವಿಗಳದ್ದು ಲೈನ್ಸ್ ಏನಿತ್ತು ಅದನ್ನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಒಳಗಡೆ. ಕದಂಬ ಮೂವಿದಿರ್ಬೋದು ಅಥವಾ ಹಲೋ ಡ್ಯಾಡಿ, ಕೋಟಿಗೊಬ್ಬ, ಜಮೀನ್ದಾರರು. ಓಕೆ, ಈಗ ಫೋಟೋ ಕಲೆಕ್ಷನ್ಸು ಮತ್ತು ಒಳಗಡೆ ಇರುವಂಥ ಖಡ್ಗ ಮತ್ತು ಅವ್ರದ್ದು ಪ್ರತಿಮೆ ಏನಿದೆ ಅದು ನೋಡಿದ್ರಿ. ಈಗ ಈ ಕಡೆ ಆಡಿಟೋರಿಯಂ ಇದೆ, ಅಲ್ಲಿಗೆ ಹೋಗ್ಬೋದು. ಆ್ಯಂಡ್ ಆಡಿಟೋರಿಯಮ್ದು ಸ್ಪೆಷಲ್ ಏನಂತಂದರೆ, ಯಾವುದೇ ಜನಸಾಮಾನ್ಯರು ಕೂಡ ಅವ್ರದ್ದು ಫಂಕ್ಷನ್ಸ್ ಏನಿರುತ್ತೆ ಅದನ್ನು ಕೂಡ ಮಾಡ್ಕೊಬೋದು. ನಾನು ನಂಬರ್ ಮೆನ್ಷನ್ ಮಾಡಿರ್ತೀನಿ, ಅದಕ್ಕೆ ಕಾಲ್ ಮಾಡಿ. ಬನ್ನಿ ಆಡಿಟೋರಿಯಂ ಹೇಗಿದೆ ನೋಡೋಣ. ಹಾಗೆ ಇನ್ನೊಂದು ವಿಶೇಷ ವಿಂಟೇಜ್ ಕಾರು, ಅದು ಕೂಡ ಇಲ್ಲಿ ಇದೆ, ಬನ್ನಿ ತೋರಿಸ್ತೀನಿ. ತುಂಬ ಪ್ರಶಾಂತವಾಗಿದೆ ಜಾಗ. ನೀವು ಮೈಸೂರಿನವರಾಗಿದ್ದರೆ ಇನ್ನೂ ಇಲ್ಲಿಗೆ ಬಂದಿಲ್ಲ ಅಂತಂದರೆ ಒಂದು ಸತಿ ವಿಸಿಟ್ ಮಾಡಿ. ಹಾಗೆ ನೀವು ವಿಷ್ಣು ಸರ್ ಅಭಿಮಾನಿಗಳಾಗಿದ್ದರೆ ನಿಮಗೋಸ್ಕರನೇ ಈ ವಿಡಿಯೋ ನಾನು ಮಾಡ್ತಾ ಇರೋದು. ರೀಸೆಂಟಾಗಿ ಏನಾಯಿತು ಅದು ಎಲ್ಲರ ಮನಸ್ಸಿಗೂ ನೋವಾಗಿರಬಹುದು, ನಮಗೂ ಕೂಡ ದುಃಖಕರ ಸಂಗತಿ. ನೋಡಿ, ಇದು ಆಡಿಟೋರಿಯಂ. ಒಂದು 250 ಪೀಪಲ್ಗೆ ಅಕೊಮೊಡೇಟ್ ಆಗುವಂಥ ಆಡಿಟೋರಿಯಂ ಇದು. 250 ಜನ ಇಲ್ಲಿ ಸೇರ್ಬೋದು, ಅಷ್ಟು ದೊಡ್ಡ ಆಡಿಟೋರಿಯಂ ಇದು. ಸಭಾಂಗಣ ಬಾಡಿಗೆಗೆ ದೊರೆಯುತ್ತದೆ. ಇಲ್ಲಿ ನಂಬರ್ ಮೆನ್ಷನ್ ಆಗಿದೆ, ಇಲ್ಲಿ ನೋಡ್ಬೋದು. ಯಾವುದೇ ರೀತಿ ಇವೆಂಟ್ ಕೂಡ ನೀವು ಇಲ್ಲಿ ಬಂದು ಮಾಡಬಹುದು. ಬನ್ನಿ ಕಾರ್ ತೋರಿಸ್ತೀನಿ.
The car number Dr Vishnuvardhan KA 01 MN 123. Car ನಂಬರ್ಗೆ ಬೆಲೆ ಕಟ್ಟೋಕ್ಕಾಗಲ್ಲ. 123. ವಾವ್. ದಯವಿಟ್ಟು ಮುಟ್ಟಬೇಡಿ, ಪ್ಲೀಸ್ do not touch. ನೀವು ಇನ್ ಕೇಸ್ ಬಂದರೆ ದಯವಿಟ್ಟು ಮುಟ್ಟಬೇಡಿ, ಯಾಕೆಂದರೆ ಇದೆಲ್ಲ ತುಂಬ ರೇರ್ ಮತ್ತು ಪ್ರೆಷಿಯಸ್. ಇದು ಅಷ್ಟು ಈಸಿಯಾಗಿ ನಮಗೆ ಕಾಣಿಸೋದಕ್ಕೆ ಸಿಗೋದಿಲ್ಲ. ಹಾಳು ಮಾಡೋದು ಬೇಡ, ಗಲೀಜು ಮಾಡೋದು ಬೇಡ. ಹಾಗೆ ನೀವು ಏನಾದ್ರು ಪ್ಲಾಸ್ಟಿಕ್ಸ್ ಅಥವಾ ಏನಾದ್ರು ತಿನ್ನೋದಕ್ಕೆ ಬೇರೆ ಊರುಗಳಿಂದ ಟ್ರಾವೆಲ್ ಮಾಡ್ಕೊಂಡು ಬರ್ತಾ ಇದ್ದರೆ ಗಲೀಜು ಮಾಡಬೇಡಿ. ಇಲ್ಲಿ ಏನು ಡಸ್ಟ್ಬಿನ್ ಇರುತ್ತೆ ಅಲ್ಲಿಗೆ ನೀವು ಏನೇ ಯಾವುದೇ ರೀತಿ ಏನೇ ತಂದಿದ್ರೂ ಅದು ಡಸ್ಟ್ಬಿನ್ ಒಳಗಡೆ ಹಾಕಿ, ಅಥವಾ ನೀವೇ ಒಂದು ಬ್ಯಾಗ್ ಕ್ಯಾರಿ ಮಾಡಿ ಏನೇ ತಿಂದರೂ ಒಂದು ಚಾಕ್ಲೇಟ್ ಪೇಪರ್ ಇರ್ಬೋದು, ಅದನ್ನು ಕೂಡ ನಿಮ್ಮ ಮಾಡುವಂಥ ಬ್ಯಾಗ್ ಒಳಗಡೆ ಹಾಕಿ. ಹಾಗೆ ಪಯಣ ಮ್ಯೂಸಿಯಮ್ದು ಒಂದು ವಿಡಿಯೋ ಮಾಡಿದ್ದೀನಿ, ಅಲ್ಲಿ ವಿಷ್ಣು ಸರ್ದು ಒಂದು ಕಾರ್ ಇದೆ, ಅದು ನಾನು ತೋರಿಸಿದ್ದೀನಿ ಪಯಣ ಮ್ಯೂಸಿಯಂ ವಿಡಿಯೋದಲ್ಲಿ, ನೀವು ನೋಡ್ಬೋದು. ನಾನು ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಚೆಕ್ ಮಾಡಿ. ಪಯಣ ಮ್ಯೂಸಿಯಂ ಆರ್ಕಿಟೆಕ್ಟ್ ತುಂಬ ಇಷ್ಟ ಆಯಿತು ನೋಡಿ, ಕನ್ಸ್ಟ್ರಕ್ಟ್ ಮಾಡಿರೋವಂಥದ್ದು ಕೆಂಪಿಟಿಕೆಯಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಆದಷ್ಟು ಹೆಚ್ಚು ಜನಕ್ಕೆ ಇದನ್ನು ಶೇರ್ ಮಾಡಿ. ಹಾಗೆ ನೀವು ಮೈಸೂರಿನವರಾಗಿದ್ದರೆ ಇಲ್ಲಿ ಇನ್ನೂ ವಿಸಿಟ್ ಮಾಡಿಲ್ಲ ಅಂತಂದರೆ ವಿಷ್ಣು ಸರ್ ಅವರ ಸ್ಮಾರಕ ಬ್ಯೂಟಿಫುಲ್ ಆಗಿದೆ, ವಿಸಿಟ್ ಮಾಡಿ. ಬೇರೆ ಬೇರೆ ಊರಿಂದ ಈ ವಿಡಿಯೋನ ನೋಡ್ತಾ ಇದ್ದರೆ ಮೈಸೂರಿಗೆ ಬಂದಾಗ ಇಲ್ಲಿಗೆ ವಿಸಿಟ್ ಮಾಡೋದು ಮರಿಬೇಡಿ. Thanks for watching. World of Ashik Gowda signing off. Thank you.
ನನ್ನ ಜೀವನದಲ್ಲಿ ನಂದೊಂದು ಸಣ್ಣ ಆಸೆ, ನಾ ಸತ್ತ ಮೇಲೆ 4 ಜನ 4 ದಿನನಾದ್ರೂ ನನ್ನ ಜ್ಞಾಪಿಸ್ಕೊಂಡ್ರೆ ನನ್ನ ಜೀವನ ಸಾರ್ಥಕ ಆಯ್ತು ಅಂತ ನಾನು ತಿಳ್ಕೊತೀನಿ.